Guys, Bigg ಬಾಸ್ನಲ್ಲಿ ಇನ್ನೊಂದು ಟಾಸ್ಕನ್ನು ನೀಡಿದ್ದಾರೆ, ಅದು ಜಲಾಂತರ್ಗಾಮಿ ಅಂತ ಹೇಳಿ. ಇದರಲ್ಲಿ ಯಾರ್ಯಾರ ಟೀಮ್ ಯಾರ್ಯಾರು ಟೀಮ್ ಆಗಿದ್ದಾರೆ, ಯಾರ್ಯಾರು ಆಟ ಆಡ್ತಾ ಇದ್ದಾರೆ ಅಂತ ನೋಡೋದಾದರೆ, ಅದಕ್ಕಿಂತ ಮುಂಚೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ವೀಡಿಯೋಗೊಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಈ ಜಲಾಂತರ್ಗಾಮಿ ಆಟದಲ್ಲಿ ಮೊದಲನೇ ಟೀಮಲ್ಲಿ ಸಂಗೀತ ಅವರು, ಮೈಕಲ್ ಅವರು ಹಾಗೆ ವಿನಯ್ ಅವರು ಆಟ ಆಡ್ತಾ ಇದ್ದಾರೆ. ಇನ್ನೊಂದು ಟೀಮಲ್ಲಿ ಕಾರ್ತಿಕ್ ಅವರು, ನಮ್ರತಾ ಅವರು ಹಾಗೆ ತುಕಾಲಿ ಸಂತೋಷ್ ಅವರು ಆಟ ಆಡ್ತಾ ಇದ್ದಾರೆ. ಇದು ಆಟ ಏನಪ್ಪ ಅಂತಂದರೆ, ಪೂಲ್ ಒಳಗೆ ಒಂದು ಚೌಕ್ ಬಾಕ್ಸ್ ಮಾಡಿ ಅದರಲ್ಲಿ ಪ್ಲಾಸ್ಟಿಕ್ ಬಾಲ್ಗಳನ್ನು ಇಟ್ಟಿರ್ತಾರೆ. ಅಲ್ಲಿ ಟ್ವಿಸ್ಟ್ ಏನಪ್ಪ ಅಂತಂದರೆ, ನೀರೊಳಗೆ ಹೋಗಿ ಒಳಗಿಂದ ಬಾಲನ್ನು ತೆಕ ತೆಗೆದುಕೊಂಡು ಬರುವಂಥದ್ದು. ಅದು ಇನ್ನೊಂದು ಬಾಕ್ಸನ್ನು ಮೇಲಿಟ್ಟಿರ್ತಾರೆ, ಅದು ಅದರಲ್ಲಿ ತಂದು ಕೊಡುವಂಥದ್ದು ಆ ಬಾಕ್ಸಲ್ಲಿ. ಆ ಕಡೆಗೆ ಇನ್ನೊಂದು ಸೆಟಪ್ ಮಾಡಿರ್ತಾರೆ, ಅಲ್ಲಿ ಸಿಲಿಂಡ್ರ್ ಥರ ಒಂದು ಬಾಕ್ಸ್ ರೌಂಡ್ ಸೇಫ್ ಶೇಪಲ್ಲಿ ಒಂದು ಪ್ರಾಪರ್ಟಿ ರೆಡಿ ಮಾಡಿರ್ತಾರೆ. ಅದರಲ್ಲಿ ಒಂದು ಹೋಲಿ ಕೊಟ್ಟಿರ್ತಾರೆ. ಅದನ್ನು ಕೈಯಿಂದ ಅಂದರೆ ದಾರ ಇಟ್ಟಿರ್ತಾರೆ ಅದಕ್ಕೆ. ಆ ದಾರವನ್ನು ಎಳೆದ್ರೆ ಆ ಹೋಲ್ ಓಪನ್ ಆಗುತ್ತೆ. ಆ ಹೋಲ್ ಓಪನ್ ಆದಾಗ ಆ ಬಾಲ್ ತಂದು ಕೊಟ್ಟಿದ್ದ ಬಾಲನ್ನು ಅದರಲ್ಲಿ ಹಾಕುವಂಥದ್ದು. ಕಡೆಗೆ ಅಲ್ಲಿ ಬಾಲ್ ಹಾಕಲಿಕ್ಕೆ ಒಂದು ಟೀಮಲ್ಲಿ ವಿನಯ್ ಇವರು ಕಾರ್ತಿಕ್ ಅವ್ರು ನಿಂತ್ಕೊಳ್ತಾರೆ. ಬಾಲ್ ತಂದು ಕೊಡಲಿಕ್ಕೆ ಅಂದರೆ ಅಲ್ಲಿ ಸುತ್ತಮುತ್ತ ಇದು ಮಾಡಲಿಕ್ಕೆ ನಮ್ರತಾ ಅವರು ಇದು ಮಾಡ್ತಾರೆ. ಅಲ್ಲಿ ಸ್ವಿಮ್ಮಿಂಗ್ ಪೂಲಿಂದ ತುಕಾಲಿ ಅವರು ತಂದು ಕೊಡ್ತಾರೆ. ಇನ್ನೊಂದು ಟೀಮಲ್ಲಿ ಸಂಗೀತ ಅವರು ಆ ಕಡೆ ಈ ಕಡೆಯಿಂದ ಬಾಲ್ ತಂದು ಕೊಡ್ತಾರೆ ಬಿದ್ದಿದ್ದು. ಮತ್ತು ಇಲ್ಲಿ ನೀರೊಳಗೆ ವಿನಯ್ ಅವರು ಇರ್ತಾರೆ. ಹಾಗೆ ಅಲ್ಲಿ ಬಾಲನ್ನು ದಾರವನ್ನು ಎಳಿಲಿಕ್ಕೆ, ಸಿಲಿಂಡರ್ನ ದಾರವನ್ನು ಎಳಿಲಿಕ್ಕೆ ಮೈಕಲ್ ಅವರು ನಿಂತ್ಕೊಂಡಿರ್ತಾರೆ. ಈ ಟಾಸ್ಕಲ್ಲಿ ಯಾರು ಗೆಲ್ಲಬಹುದು ಅನ್ನೋದನ್ನು ನೋಡೋದಾದರೆ, ಇದು ಸಂಗೀತ ಅವರ ಟೀಮ್ ಸೋತಿದೆ ಅಂತ ಹೇಳ್ಬೋದು, ಕಾರ್ತಿಕ್ ಅವರ ಟೀಮ್ ಗೆದ್ದಿದೆ ಅಂತಲೇ ಹೇಳ್ಬೋದು. ಅಂತ ಇದ್ರು ಕನ್ಫರ್ಮ್ ಇಲ್ಲ, ಇನ್ನೂ ಅವ್ರು ಕ ಕ್ಲಿಯರಾಗಿ ಕಾಣಿಸಿಲ್ಲ. ಸೊ ಇದು ಕಾದು ನೋಡಬೇಕಾಗ್ತದೆ. ಸೊ ಗೈಸ್, ನಿಮ್ಗೆ ಯಾರು ಟೀಮ್ ವಿನ್ ಆಗಬೇಕಾಗಿತ್ತು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾರೆ. Love you all.